Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆಲ್ಮೋಸ್ಟ್ ಹಬ್ಬ ಎಲ್ಲ ಮುಗೀತು. ಸೊ ನೆಕ್ಸ್ಟ್ ಡೇ ಇದು ಎಲ್ಲನೂ ಪಟಾಕಿ ಹೊಡೆದಿದ್ವಲ್ಲ, ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಕೆಳಗಡೆ ಬಂದ್ವಿ. ಸೊ ಇವಾಗ ಸ್ವಲ್ಪ ಟೆರೆಸೆಲ್ಲ ನೋಡೋಣ. ಏನಕ್ಕೆ ಅಂತ ಅಂದರೆ ಪಟಾಕಿ ಏನಾದರೂ ಬಿದ್ದಿದ್ರೆ ಅದೆಲ್ಲ ಕ್ಲೀನ್ ಮಾಡಬೇಕಲ್ವಾ. ಸೊ ಹಾಗಾಗಿ ಹಾಗೆ ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕೋಕ್ಕಿದೆ. ಯಾಕಂದರೆ ಲಾ ಲಾಸ್ಟ್ ಒಂದು ಟೂ ಡೇಸ್ ಬ್ಯಾಕ್ ಹೊಸ ಗಿಡಗಳನ್ನೆಲ್ಲ ತಂದು ನೆಟ್ಟಿರೋದಲ್ವ, ಅದಕ್ಕೆಲ್ಲ ಸ್ವಲ್ಪ ನೀರು ಹಾಕಬೇಕಿತ್ತು. ಸೊ ಹಾಗಾಗಿ ಟೆರೆಸಿಗೆ ಬಂದಿದ್ದೀನಿ. ಕೆಳಗಡೆಯಿಂದ ಮೇಲೆ ಒಂದೇ ಸಮ ಹತ್ಕೊಂಡು ಬಂದರೆ ಈ ಥರ ಫುಲ್ಲು ಸುಸ್ತಾಗತ್ತೆ. ಸೊ ಈ ಒಂದು ದಿನ ಹೇಗೆಲ್ಲ ಇರುತ್ತೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತೀರಾ. ಸೊ ಈ ಒಂದು ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಬನ್ನಿ ಈಗ ಟೆರೆಸ್ಗೆ ಹೋಗೋಣ. ಏನು ರೆಟ್ಟು ಏನಕ್ಕೆ?
ಅದು ಅದು ಆ ಥರದ್ದು ಆ ಥರ ಗುಬ್ಬಚ್ಚಿ ಗುಬ್ಬಚ್ಚಿ ಬರ್ತಿದೆ.
ಅದು ಅದೆಲ್ಲ ಬೇಡ, ಅದೆಲ್ಲ ಬೇಡ. ಯಾವ ಗುಬ್ಬಚ್ಚಿನೂ ಬರಲ್ಲ ಇಲ್ಲಿ, ಬೇಡ ಸುಮ್ಮನಿರು.
ಆ, ಯಾಕೆ? ಕೂ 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 ಕೂ
ಗಿಡಗಳಿಗೆಲ್ಲ ನೀರು ಹಾಕ್ಬೇಕು. ನೋಡು ಚಿನ್ನಿ, ಇಲ್ಲಿ ಹೂ ಬಿಟ್ಟಿದೆ,
ಕೂ ಕೂ ಕೂಡ ಹೋಯ್ತು.
ಒಂದೇ ಒಂದು ಹೂ ಬಿಟ್ಟಿದೆ, ಮತ್ತು ಮಗ್ಗೆಲ್ಲ ಅರಳಿದೆ. ಸೊ ಇವನು ಏನೇನೋ ಕಿತಾಪತಿ ಮಾಡ್ತಿದ್ದಾನೆ ನೋಡಿ ಫ್ರೆಂಡ್ಸ್. ಛೀ ಮೋಟು, ಇದೆಲ್ಲ ತೆಗಿ ಫಸ್ಟ್, ಇಲ್ಲಿಂದ ಗಲೀಜು ಮಾಡಬಾರ್ದು, ತೆಗಿಬೇಕಷ್ಟೇ. ಅಪ್ಪು ಅಪ್ಪ ಮಗ ಇಲ್ಲೇನು ಮಾಡ್ತಿದ್ದಾರೆ? Full washing. ಇಲ್ಲಿ ನೋಡ್ರಿ, ಅಕ್ಕಿ ಎಲ್ಲ ಹಾಕ್ಕೊಂಡು
ಏ ಅವನ ಅಭ್ಯಾಸ ಪಾರಿವಾಳ ಅಭ್ಯಾಸ ಮಾಡಿದ್ರೆ ಇಲ್ಲೇ ಬರ್ತವೆ.
ಹಾಂ ಅಭ್ಯಾಸ ಮಾಡ್ತಾವನ ಅವನು ಅಷ್ಟೇ. ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕೋಣ ಅಲ್ವಾ, ಡ್ರೈ ಆಗಿಬಿಟ್ಟಿದೆ.
ಮೂರು ಮೂರು ಹಾಕು.
ಇಟ್ಕೊಳ್ಳಿ,
ಕಿತ್ಕೋಬೋದು, ಜಿಂಕ್ಕೋಬೋದು.
ಇಟ್ಕೊಳ್ಳೋ.
ಮ್ಯಾಲ್ ತಿನ್ಕೋದು ಬರಲ್ಲ ಬಿಡಪ್ಪ. ಕೆಳಗಡೆ ಯಾಕೆ ಅಭ್ಯಾಸ ಮಾಡ್ಕೋತಾರೆ? ಸುಮ್ಮನೆ ಎಲ್ಲ ಮಂದಿ ಎತ್ಬಿಟ್ಟು ಎತ್ಬಿಟ್ಟು ಗಲೀಜು ಮಾಡ್ತಾರೆ. ಯಾರು ಯಾರು ಕೊಟ್ಟು ಮಕ್ಕ ಮಕ್ಕ ತೆಗಿತಾನೆ ದಿನ ಬೇಡ.
ಅಕ್ಕಿ ಕೊಡ.
ನೀನಿಲ್ಲ ನೋಡ್ತಾ ಇದ್ದಿ.
ಹಾಂ,
ಅಣ್ಣವ್ರು ಅಲ್ಲಿಗನ ಹೋಗಿದ್ರು.
ಯಾವಾಗ? ವಾ,
ಏನು ಏನು ಮಾಡುವ?
ಇಲ್ಲೇ ಈ ಮೂಲೆಯಲ್ಲಿಡ, ಗಾಳಿ ಬರ್ತಕ್ಕೆ ಆರಾಟೈತೆ.
ಹೊಡೆದ್ರೆ ಹೊಡೆದ್ರೆ ಬಿಟ್ಟಿರೋದು ನನ್ನ.
ಆ ಮೂಲೆ ಅಣ್ಣಂತ ಮೂಲೆಯಲ್ಲಿಡ, ಅಣ್ಣಂತ ಮೂಲೆಯಲ್ಲಿ.
ಹಂಗೆ ಅಲ್ಲಿ
ಏಯ್.
ಏನು ಪಾರಿವಾಳ ಬಂದು ಕೂರುತ್ತೆ ಅಂತ
ಎತ್ತು ಬಿಸಾಕ್ತೀನಿ ನೋಡಿ.
ನಾನೇ ಎತ್ತೆಸಿತೀನಿ ಒಂದ್ಸಲಿ ನೋಡು.
ಗೋಕುಲ್ ಗಲೀಜ್ ಮಾಡ್ತೇವೆ ಮಗ ನಾವೆಲ್ಲ.
ಗಲೀಜಾಗತ್ತೆ ಫುಲ್ ಟೆರೆಸು. ನಾನು ಅಲ್ಲಿ ಸಿಸರ್ ಹುಡುಕ್ತಿದ್ದೀನಿ, ಇಲ್ಲ ಐತೆ.
ಎತ್ಕೊ ಎತ್ಕೊ, ಟೇಪ್ ಎತ್ಕೊ. ನಾನು ಟೇಪ್ ಅಧ್ವಾನ ಮಾಡ್ಬಿಟ್ಟು
ಹ್ಞೂ ಎಲ್ಲ ಅಧ್ವಾನ ಮಾಡ್ತಾರೆ. ಗೌತು ನೀರು ಬಿಡಪ್ಪ ಅಲ್ಲಿ, ಇದೆಲ್ಲ ಫುಲ್ ಗುಡ್ಸೋಣ ಒಂಚೂರು.
ಬರತ್ತೆ. ಗುಡಿಸೆ ಪಾಸ್ ತೊಳಿಬಿಡ.
ಗುಡಿಸ್ಬಿಟ್ಟು ಇಲ್ಲೆಲ್ಲ ನೀರು ಹಾಕೋಣ ಪಾಟ್.
ಇಲ್ಲಿ ಒಂದು ಮಾಪ್ ತಗೊಂಡ್ಬಿಗೆ ಏನ?
ಏನು ಮಾಪ? ಹಾಂ
ಹಾ, ಏ ದಿನ ನೀರು ಸುರ್ಕೊಂಡು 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 ಇಷ್ಟ ಮಾಪ್ ತಗೊಂಡು ಮಾಪ್ ಮಾಪ್ ಒಂದು ಒಂದು ಬಟ್ಟೆ, ಒಂದು ಮಾಪು,
ಆಯಿತು ಬಿಡ್ರಿ, ತರೋಣ. ಫಸ್ಟ್ ನನಗೆ ಪೊರ್ಕೆ ಕೊಡಿಸಿ ನೀಟಾಗಿರೋದು. ಹ್ಞೂ ನೋಡಿ ಇಲ್ಲಿ ಬರೀ ಎಲ್ಲ ಉದುರಿಸಿದೆ, ಎಷ್ಟು ಚೆನ್ನಾಗಿ ಬಂದಿದೆ.
ಅಪ್ಪ
ಬಟ್ಟೆ ಹಾಕಿ, ಬಟ್ಟೆ ಹಾಕಿ ಫಸ್ಟು. ವಾಷಿಂಗ್ ಮಿಷಿನ್ ಬಟ್ಟೆ ಯಾವ?
ಆಯ್ತೇನಪ್ಪ?
ಹ್ಮ್
ಎತ್ಕೊಂಡು ಕ್ಲೋಸ್ ಮಾಡಿ ತಿರ್ಗಾ ಇಡ್ತೀನಿ. ಇಟ್ಕೊಳಪ್ಪ ಇಲ್ಲಿ, ಇಟ್ಕೋ.
ಗೋಕುಲ್ ಇಳಿಯಾ.
ಇದನ್ನ ಇಟ್ಕೋ, ಕ್ಲೋಸ್ ಮಾಡಿ ತಿರ್ಗಾ ಇಡ್ತೀನಿ.
ಹ್ಮ್.
ಸೊ ಫ್ರೆಂಡ್ಸ್, ಇವಾಗ ನಾನು ಹಸ್ಬೆಂಡ್ ಮತ್ತು ಗೋಕುಲ್ ಅವ್ರ ಅಜ್ಜಿ ಮನೆಗೆ ಹೋಗ್ತಾ ಇದ್ವಿ, ಅಂದರೆ ಅವ್ರ ಸೋದ್ರ ಮಾವ ಮನೆಗೆ. ಸೊ ಅಜ್ಜಿ ನೋಡ್ಕೊಂಬರೋದಕ್ಕೆ ಅಂತ ಹೇಳಿ ತುಂಬ ದಿನ ಆಯಿತು ಹೋಗೋಣ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ರೆಡಿ ಆಗಿದ್ದೀನಿ. ಇವಾಗ ಹೊರಡೋದೊಂದೇ ಬಾಕಿ. ಇವಾಗ ಗಾಡಿಯಲ್ಲಿ ಹೋಗ್ಬಿಟ್ಟು ರಿಟರ್ನ್ ಬರ್ತೀವಿ, ನೋಡೋಣ. ಸೊ ಬನ್ನಿ ಹೋಗೋಣ. ಬನ್ನಿ ಸರ್, ಮೋಟು ಸರ್. ಏನು ಸರ್ ಹೋಗೋಣವಾ? ಯಾರು ನೋಡೋಕೆ ಹೋಗ್ತಿದ್ಯಾ?
ತಾತ.
ತಾತ ಮತ್ತೆ ಮತ್ತೆ ಇನ್ನು ಬೇರೆ ಯಾರ್ಯಾರು?
ಆ? ಮುಗ್ಗುರು.
ಮುಗ್ಗುರು.
ಅಜ್ಜಿ.
ಅಜ್ಜಿ.
ಹೋಗ್ಬೇಕಾದ್ರೆ ಒಂದು ಸೀರಿಯಸ್
ಆದ್ರೆ ನಾನು ಮಾತಾಡಲ್ಲ.
ಯಾಕೆ?
ಎತ್ಕೊ ಬೇಗ.
ನಂಗೆ ಇಷ್ಟ ಇಲ್ಲ.
ಯಾಕೆ ಇಷ್ಟ ಇಲ್ಲ?
ನಂಗೆ ಇಷ್ಟ ಇಲ್ಲ.
ಏ ಅಜ್ಜಿ ಹಂಗೆಲ್ಲ ಹೇಳ್ಬಾರ್ದು,
ಟೈಮ್ ಆಯ್ತು ಹೋಗಲೇ, ಅವ್ನು ಬಂದ್ಬಿಟ್ಟು ಹೋಗು, ಎತ್ಕೊಬರಲೇ.
ಹಾ, ನಂಗೆ ಇಷ್ಟ ಇಲ್ಲ.
ಓಕೆನಾ?
ಎತ್ಕೊ ಬೇಗ, ಎತ್ಕೊ ಬೇಗ,
ಹಾ, ನಂಗೆ ಇಷ್ಟ ಇಲ್ಲ.
ಹ್ಮ್ ಹಂಗೆಲ್ಲ ಹೇಳ್ಬಾರ್ದು.
ನಾನು ನಿನ್ಕಿಂತ ದೊಡ್ಡವನು.
ಸೊ ಬನ್ನಿ ಹೋಗೋಣ.
ಬೇಗ ಎತ್ಕೊರ.
ನನ್ಕಿಂತ ದೊಡ್ಡ. ಓ ಮೈ ಗಾಡ್, ಇಷ್ಟು ದೊಡ್ಡವನು ಹೋಗ್ಬಿಟ್ಯಾ?
ಹಾ.
Super Gokul, super.
ಯಾರ ಮಿತ್ರ ತೆಗಿ. ಹೆಲ್ಮೆಟ್ ನನ್ನ ನನ್ನ ಹೆಲ್ಮೆಟ್ ಹಾಕಿ, ನೀನು ನನ್ನ ತಲೆಗೆ ಹಾಕಿ.
ಮೋಟು ನೋಡು, ಹಂಗೆಲ್ಲ ಮಾಡ್ತಾರೆ ಚಿನ್ನಿ. ಪಪ್ಪಂಗೆ ಹೆಲ್ಮೆಟ್ ಹಾಕೊಂಡಿಲ್ಲ ಅಂದ್ರೆ ಪೊಲೀಸ್ ಹಿಡಿತಾರೆ.
ಪಾಪ ನಾನು
ಬೈದ್ರಂತೆಲ್ಲ ನೀವು,
ಹಾಂ
ಬೈದ್ರಂತೆ ಅವ್ರಿಗೆ.
ನಾ ಯಾವಾಗ ಪೋಯಿಲ್ಲ ತಾಯಿ.
ನೀವು ಬೈದ್ರಂತೆ, ಅದಕ್ಕೆ ಅವ್ರು ಬರ್ಲಿಲ್ಲ, ನಾನು ಒಬ್ಳೆ ಬಂದೆ.
ನಾನು ಯಾಕೆ ಪೋಯಿಲ್ಲ ನನ್ನ ಪಪ್ಪ ಅವನ ಪಾಡ ಒಂದು ಶಿವ ಅಂತ ಹೋಯ್ತಾನೆ. ಹಾಂ
ಎಷ್ಟು ವರ್ಷ ಆಗುತ್ತೆ?
ಆಯ್ತು, ನೂರು ವರ್ಷದ ಮೇಲೆ ಆಗಿತ್ತು ಬೇಕಾರೆ.
ನೂರು ವರ್ಷದ ಮೇಲೆ.
ಹಾಂ
One one six zero six ಕಲಸಳ.
ನೋಡಿ ಹೆಂಗೆ ನೋಡುತ್ತೆ, ಎಲ್ಲ ಗೊತ್ತಾಗುತ್ತೆ ಫೋಟೋ.
ಇದ್ಯಾಕೆ ತಪ್ಪ ಪೌಡ್ರ್ ಎಲ್ಲ?
ಪೌಡ್ರುಡ್ಡು ಪೌಡ್ರುಡ್ಡು ನಮ್ಮದು ಹಂಗೆ ಮದುವೆ ಇದರಲ್ಲಿ ತಗೊಂಡ್ಬಿಟ್ಟು.
ಹ್ಞೂ.
ಹಾಂ
ಮಾವ ಮಾವ ಇಸ್ಕೊತದೆ ಅಂದೆ.
ಇಸ್ಕೊಂಡಂತೆ.
ಹಾ, ಇನ್ನೇನು ಕೇಳಲ್ಲ, ಇದು ಬಿಡ್ಬೇಡ್ರೆ ವೇಸ್ಟ್ ಆಯ್ತದೆ ಅಂತದೆ.
ಅಯ್ಯೋ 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 ಅಯ್ಯೋ.
ಏನಾಗಲ್ಲ, ಹಂಗೆ ಕಲ್ತಾರೆ ಕಣಮ್ಮ.
ಆ.
ಅದೇ ನೆಕ್ಸ್ಟ್ ತಿಂಗಳು ಹೋಗ್ಬಿಡು, ನೆಕ್ಸ್ಟ್ ತಿಂಗಳು ಅವ್ವ ಬರ್ತದೆ, ನೆಕ್ಸ್ಟ್ ತಿಂಗಳು ಅವ್ವ, ನಮ್ಮವ್ವ ನೆಕ್ಸ್ಟ್ ತಿಂಗಳು,
ಹಾಂ ಯಾರು? ಯಾವಾಗ? ಹಾಂ
ಹ್ಞೂ ಡಿಸೆಂಬರ್ ಅಂತ ಹೇಳಿ ಹೇಳ್ರಿ, ವರ್ಷ ವರ್ಷದ ಕೊನೆ ಅಂತ ಹೇಳಿ ಗೊತ್ತಾಗತ್ತೆ.
ನೆಕ್ಸ್ಟ್ ತಿಂಗಳು. ಗೊತ್ತಿಲ್ಲ, ಡಿಸೆಂಬರ್ ಗೊತ್ತಾ? ಡಿಸೆಂಬರ್ ಅಂತ ನೆಕ್ಸ್ಟ್ ತಿಂಗಳು ಅಂದ್ರೆ ಗೊತ್ತಾಯ್ತು, ವರ್ಷದ ಕೊನೆ ಮಾಡ್ಕೋದು ಮತ್ತೆ ಗೊತ್ತಾಗ್ತದೆ
ಹ್ಞೂ
ನಿನಗೆ. ಆಯ್ತು,
ಹ್ಞೂ
ಕೈ ಕೈ ಮುಗಿ, ದೇವ್ರ ಕೈ ಮುಗಿ.
ನಾ ಮನೆ ದೇವ್ರ ಕರ್ಕೋಗೇ ನಾನು ಏನು ಮಾಡು
ಫುಲ್ ಆಗ್ಬಿಟ್ಟವ್ರಂತೆ, ನೀವು ಬೇಡವಂತೆ.
ಎಲ್ಲಿ?
ಕೊಡಲೇ, ನಮ್ಮ ಫೋನ್ ಮಾಡ್ಕೊಡ್ತೀನಿ, ಮಾತಾಡ್ಲಿ.
ಹ್ಞೂ
ಒಂದು ಐದು ನಿಮಿಷ ಕೊಡಲಿ ಗೋಕುಲ್, ಕೊಡಲೇ ಫೋನ್ ಕೊಡಲ್ಲ, ಕೊಡಿ ಬೇಗ. ಯಾರನ್ನ
ಕುಳ್ಳಿ.
ದೊಡ್ಡ ಮಗ.
ಕುಳ್ಳಿ ಅಮ್ಮ, ಕುಳ್ಳಿ ಅಮ್ಮ, ಕುಳ್ಳಿ ಅಮ್ಮ.
ಯಾವಾಗ ನಾನು ನೆಕ್ಸ್ಟ್ ತಿಂಗಳು
ಬರ್ತದೆ ದೇವಸ್ಥಾನಕ್ಕೆ? ದೇವಸ್ಥಾನಕ್ಕೆ
ದೇವಸ್ಥಾನಕ್ಕೆ ಬಂದಾಕ ಏನೋ ಗೊತ್ತಿಲ್ಲ.
ಇಸ್ಕೊಂಡಂತೆ.
ಸಿಕ್ಲಿ ಫೋನ್ ಮಾಡ್ಬಿಟ್ಟು ಫೋನ್ ಮಾಡ್ಬಿಟ್ಟು ತಲೆ ತಿಂತು.
ಏನಂತ?
ಕರ್ಕ ಬಂದ್ಯಾ ಕರ್ಕ ಬರಲ್ಲ ಹೇಳು, ನಾನೇ ಬರ್ತೀನಿ.
ಹ್ಮ್
ಇನ್ನೊಂದ್ಸಲಿ ಜೋರಾಗಿ ಹೇಳಜ್ಜಿ, ಹೇಳು ಹೇಳು ಇನ್ನೊಂದ್ಸಲಿ.
ಏನಪ್ಪ ಏನವ್ವ? ಹಾಂ ಹಾಂ
ಹೇಳು, ಇಲ್ಲೇ ಅವನೇ ಅಂತ ಹೇಳು.
ಹಾಂ
ಚಂದ್ರಮಾವ ಚಂದ್ರ ಇಲ್ವೇನವ ಅಂತದೆ. ಹ್ಞೂ ಅವನೇನು
ಹಾಂ ಅವನೇ ಅವನೇ. ಇಲ್ಲ ಇಲ್ಲ ಏನು ಗೊತ್ತ.
ಚಂದ್ರನ್ ಕೈ ಕೊಡ್ಬೇಕಂತೆ ಫೋನು.
ಕೇಳಿಸಲ್ಲ.
ಕೇಳ್ತಾರೆ
ಹಾ ಹಲೋ, ಯಾಕವಾ? ಹಾ ನಾನೇ ಇನ್ ಚಂದ್ರಮಾವ ಮಗು ತಕ ಹೋಗ್ಬಿಟ್ಟು ಫೋನ್ ಮಾಡಿ ಕೊಟ್ಬಿಡ್ತೀನಿ, ಮಾತಾಡೋರು ಮಗ ನಿಮ್ಮ ಜೊತೆ ಇದ್ದ. ಓಹೋ ಕತೆನ
ಹೇಳಲೆ
ಭಾನುವಾರ ಕರ್ಕೊಂಬತ್ತಂತೆ. ಭಾನುವಾರ ಯಾವ ಭಾನುವಾರ ಮಾವ?
ನೆಕ್ಸ್ಟ್ ಭಾನುವಾರನೇ ಕರ್ಕೊಂಬಂದಾನೆ ಅಂತ ಹೇಳ.
ನಾಳೆಕೆ
ಒಂದು ಭಾನುವಾರ ನೆಕ್ಸ್ಟ್ ಹದಿನೈದು ದಿನಕ್ಕೆ ಎಂಟು ದಿನಕ್ಕೆ.
ಇವತ್ತು ಎಂಟು ದಿನ ಕರ್ಕೊಂಬತ್ತಂತೆ ಕಂಬಿಡುವ. ಆ ಓದ್ಲ ಅಂದ್ರೆ ಕುರಿ ಮೇಯ್ಸ್ಲಿ ಬಿಡು, ಕುರಿ ಕುರಿ ಮೇಯ್ಸ್ಲಿ ಊರಲ್ಲಿ.
ಹಾಂ ಕುರಿ
ಅಜ್ಜಿಗೂ ಮೊಮ್ಮಗನ್ ತಗೊಟ್ಬಿಡ್ತೀನಿ ಹೇಳ.
ಕುರಿ ಕೋಟೆ ಒಳಗೆ ಕೊಟ್ಬಿಡು. ಮನೆ ಇದ್ದೇವೆ.
ಹ್ಮ್.
ಗೊತ್ತಾಯ್ತಾ ಗೋಕುಲ ಅಜ್ಜಿ ಏನು ಹೇಳ್ತಿದೆ ಅಂತ? ನೀನು ಚೆನ್ನಾಗಿ ಓದ್ಕೊಂಡಿಲ್ಲ ಅಂದರೆ ಕುರಿ ಮೇಯ್ಸಕ್ಕೆ ಹೋಗ್ಬೇಕಂತೆ ನಿಮ್ಮ ಅಜ್ಜಿ ಜೊತೆ. ಸೊ ಫ್ರೆಂಡ್ಸ್, ಅವ್ರ ಅಜ್ಜಿನ ನೋಡ್ಕೊಂಡು ಈಗಷ್ಟೇ ಬಂದ್ವಿ. ಟೈಮ್ ಬೇರೆ ಆಗಿತ್ತು ಸರಿ ಅಂತ ಹೇಳಿಬಿಟ್ಟು ಎಲ್ಲ ಲೈಟ್ಸ್ ಎಲ್ಲ ಹಾಕೋಣ, ಮತ್ತು ಇಲ್ಲಿ ನೋಡಿ ಲೈಟ್ಸ್ ಎಲ್ಲ ಹಾಕಿಬಿಟ್ಟು ಮತ್ತು ಹೊರಗಡೆನೂ ಅಷ್ಟೇ ದೀಪಗಳೆಲ್ಲನೂ ಹಚ್ಚಿ ಎಲ್ಲ ಆಯಿತು ನೋಡಿ. ಒಂದು ನಿಮಿಷ, ಈಗ ಕಾಣಿಸುತ್ತೆ ಆಯಿತು. ದೀಪ ಎಲ್ಲ ಹಚ್ಚಿ ಎಲ್ಲ ಮಾಡಿ ಆದಮೇಲೆ ಇವತ್ತು ನಾನ್ ವೆಜ್ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ಅಂತ ಹೇಳಿಬಿಟ್ಟು ಫಿಶ್ ತೊಗೊಂಬಂದಿದ್ದಾರೆ, ಕ್ಲೀನ್ ಮಾಡಿನೂ ಸಹ ಇಟ್ಟಿದ್ದಾರೆ. ಮತ್ತು ಫ್ರೈಗೆ ಒಂದೆರಡು <laughs> ಫ್ರೈ ಮಾಡೋದಕ್ಕೆ ಅಂತಲೂ ಕಲಸಿಟ್ಟಿದ್ದೀವಿ. ಸೊ ಇವಾಗ ನಾನು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಸಾಂಬಾರು ಮಾಡಿಟ್ಬಿಟ್ಟು ಅದಾದಮೇಲೆ ಅಡುಗೆ ಏನಂದರೆ ಓ ಶಿಟ್ ಇದಕ್ಕೊಂದು ಏನಾದರೂ ಮಾಡಿ ಮಾಡಿ ಅಂತ ಹೇಳ್ತೀನಿ, ಕೇಳಲ್ಲ. ನೋಡಿ ಕಳ್ಕೊಂಬಿಡ್ತು, ನೀಟಾಗಿ ಕಚ್ಕೊಂಡಿಲ್ಲ. ಸೊ ನೋಡೋಣ, ಹುಕ್ಕೇನಾದರೂ ಹಾಕ್ಸ್ಬಿಟ್ಟು ರೆಡಿ ಮಾಡ್ಕೊಂಬಿಡ್ಬೇಕು. ಓಕೆ, ಇವಾಗ ಸಾಂಬಾರು ಮಾ ರೆಡಿ ಮಾಡೋಣ ಬನ್ನಿ. ನಾನು ಯಾವ ರೀತಿ ಮಾಡ್ತೀನಿ ಏನೋ ಅನ್ನೋದನ್ನು ಸ್ವಲ್ಪ ಡೀಟೇಲಾಗಿ ತೋರ್ಸೋದಕ್ಕೆ ಆಗಲ್ಲ. ಸೊ ನೆಕ್ಸ್ಟ್ ಟೈಮ್ ಯಾವಾಗಾದರೂ ನಾನು ಡೆಫಿನೆಟ್ಲಿ ತೋರಿಸ್ತೀನಿ. ಸೊ ಇವಾಗ ಅದಕ್ಕೆ ಅಂತ ಹೇಳ್ಬಿಟ್ಟು ನಾನ್ ವೆಜ್ ಎಲ್ಲ ಕ್ಲೀನ್ ಮಾಡಿದ್ದೀವಲ್ವ, ನನ್ನ ಮಗನಿಗೆ ಹೇಳಿದ್ದೀನಿ ದೀಪ ಹಚ್ಬಿಡಪ್ಪ ಅಂತ ಹೇಳ್ಬಿಟ್ಟು. ಅವನಿವಾಗ ಹಚ್ಬಿಟ್ಟು ಅವನೇನೋ ಬರೆಯೋದಿದೆಯಂತೆ ಬರ್ಕೊಂಬಿಡ್ತಾನೆ. ಸೊ ಅಷ್ಟರಲ್ಲಿ ನಾನು ಅಡುಗೆನ ರೆಡಿ ಮಾಡ್ಕೊತೀನಿ, ಓಕೆನಾ? ಸೊ ಬನ್ನಿ ಸ್ಟಾರ್ಟ್ ಮಾಡಿ. ಆಂಟಿ ಬಂದಿದ್ದರು, ನನಗೆ ಮರ್ತೇ ಹೋಯ್ತು ಅವ್ರು ವೀಡಿಯೋ ಮಾಡ್ಕೊಬೇಕು ಅಂತ. ಅವ್ರೇನೇನೋ ತಿಂಡಿಗಳನ್ನ ತಂದ್ಕೊಟ್ಟು ಹೋದರು. ಸೊ ಅವ್ರು ಬಂದ ಶಾಕಲ್ಲಿ ನಾನು ಮರ್ತೇ ಹೋಗ್ಬಿಟ್ಟೆ, ವೀಡಿಯೋ ಮಾಡ್ಕೋಬೇಕಿತ್ತು. ಬಟ್ it's okay, thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರೇನೋ ಹಬ್ಬ ಎಲ್ಲ ಮಾಡ್ತಾರಂತೆ, ಅಂದರೆ ನೋ ನೋಮು ಆ ಥರ ಏನೋ. ಸೊ ಅದನ್ನು ತಿಂಡಿಗಳನ್ನೆಲ್ಲ ತಂದ್ಕೊಟ್ಟಿದ್ದಾರೆ. ಸೊ ಖುಷಿ ಆಯಿತು. ಅವನೇನೋ ಪಟಾಕಿ ಹೊಡಿತಿದೆ ನೋಡ, ಏನೋ ಸೌಂಡ್ ಆಗ್ತಿದೆ. ಲೋಕಿ, ಅವಾಗಲೇ ಹಚ್ಚಿದೀಯಲ್ಲ, ಅದಚ್ಚು ಹಚ್ಚಿದ್ರಲ್ರಿ ಅವಾಗಲೇ ಪಟ ಪಟ ಅಂತಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಅಜ್ಜಿಗೆ ಹಂಡ್ರೆಡ್ ಇಯರ್ಸ್ ಅಂತೆ. ಸೊ ಅವರಿಗೆ ಅಷ್ಟು ನೀಟಾಗಿ ಕಣ್ಣು ಕಾಣಿಸ್ತಿದೆ ಅಂದರೆ ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು. ಈಗಿನ ಜನ್ರೇಷನಲ್ಲಿ ಅಷ್ಟು ವರ್ಷ ಬದುಕೋದೇ ಕಷ್ಟ ಆಗಿದೆ. ಆವಾಗ ಅವರು ಒಳ್ಳೆ ಫುಡ್ಡು ಈ ಥರದ್ದೆಲ್ಲ ತಿಂದು ಇಷ್ಟು ಗಟ್ಟಿಯಾಗಿದ್ದಾರೆ. ಸೊ ನಮಗಂತೂ ಆ ಥರ ಒಂದೊಳ್ಳೆ ಫುಡ್ಡು ಇಲ್ಲ, ಎಂತ ಇಲ್ಲ ಇವಾಗ. ಸೊ ಈ ಒಂದು ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you, thank you for watching. See in the next vlog. Bye bye.